ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಗೊಂಜಾಳದ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ರೈತರೇ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಯಾವ ಮಾರ್ಕೆಟ್ನಲ್ಲಿ ಎಷ್ಟು ಗೊಂಜಾಳ ರೇಟ್ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ ರೈತರೇ. ಕುಡಚಿಯಲ್ಲಿ ಬಂದು 1 ಕ್ವಿಂಟಲ್ ಗೊಂಜಾಳಿಗೆ 1800 ರೂಪಾಯಿದಿಂದ 2200 ರೂಪಾಯಿ ಗರಿಷ್ಠ ಬೆಲೆ ಆಗಿದೆ ರೈತರೇ. ಹಾಗೆ ಬೈಲಹೊಂಗಲದಲ್ಲಿ ಬಂದು ಕನಿಷ್ಠ ಬೆಲೆ 2000ದಿಂದ 2300 ರೂಪಾಯಿವರೆಗೆ ಗರಿಷ್ಠ ಬೆಲೆ ಆಗಿದೆ ರೈತರೇ. ಹಾಗೆ ಸಂಕೇಶ್ವರದಲ್ಲಿ 1 ಕ್ವಿಂಟಲ್ ಗೊಂಜಾಳನ ಬೆಲೆ ನೋಡೋದಾದರೆ 2000 ರೂಪಾಯಿದಿಂದ 2300 ರೂಪಾಯಿ ತನಕ ಇದೆ. ಕನಿಷ್ಠ ಬೆಲೆ ಸಂಕೇಶ್ವರದಲ್ಲಿ 2000 ರೂಪಾಯಿ ಹಿಡಿದು 2300 ರೂಪಾಯಿ ತನಕ ಒಂದು ಕ್ವಿಂಟಲ್ಗೆ ಇದೆ. ಹಾಗೆ ರೋಡ್ನಲ್ಲಿ ಬಂದು 1 ಕ್ವಿಂಟಲ್ ಗೊಂಜಾಳದ ಬೆಲೆ ನೋಡೋದಾದರೆ 2000ದಿಂದ 2200 ರೂಪಾಯಿವರೆಗೆ ಇದೆ. ಹುಬ್ಬಳ್ಳಿಯಲ್ಲಿ ಕೂಡ 2100 ರೂಪಾಯಿದಿಂದ 2200 ರೂಪಾಯಿವರೆಗೆ ಇದೆ. ಹಾಗೆ ಸಾಂಗ್ಲಿಯಲ್ಲಿ 1 ಕ್ವಿಂಟಲ್ ಗೊಂಜಾಳದ ಬೆಲೆ 22,300 ರೂಪಾಯಿದಿಂದ 2400 ರೂಪಾಯಿವರೆಗೆ ಇದೆ. ಇದು ಇಂದಿನ ಕರ್ನಾಟಕದ ಗೊಂಜಾಳದ ಮಾರುಕಟ್ಟೆ ಬೆಲೆ ಆಗಿದೆ ರೈತರೇ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ರೈತರೇ.